ಈ ಕ್ರೋಧಿ ಸಂವತ್ಸರದ ಪುಷ್ಯಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಜನವರಿ ಇಪ್ಪತ್ತೈದನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Shadtilaa Ekadashi ಅಂತ ಕರೀತಾರೆ. ಅಂದರೆ ಈ Shadtilaa Ekadashi ನಾಡಿದ್ದು ಜನವರಿ ಇಪ್ಪತ್ತೈದನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು, ಅಂದರೆ ಇದನ್ನು ಯಾಕೆ ಷಡ್ತಿಲ ಅಂತ ಕರೀತಾರೆ, ಈ ಷಡ್ತಿಲಾ ಏಕಾದಶಿಯ ಮಹತ್ವ ಏನು, ಇದನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ವಿಶೇಷವಾಗಿ ಇದು ಮಾಘಸ್ನಾನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಬರುವಂತಹ Ekadashi ಅಂತ ಹೇಳಿದರೆ, ಮಾಘಸ್ನಾನ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯವರೆಗೆ ಮಾಘಸ್ನಾನ ನಡೆಯುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಈ ಮಾಸದಲ್ಲಿ ಬೆಳಗಿನ ಜಾವದಲ್ಲಿ ಸ್ನಾನವನ್ನು ಮಾಡುವುದರಿಂದಾಗಿ ಬಹಳ ಪುಣ್ಯ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಗಂಗಾ ಸ್ನಾನ, ಗಂಗಾ ಯಮುನಾ ಸರಸ್ವತಿ ಸೇರಿರುವಂತಹ ಪ್ರಯಾಗ, ಅಲ್ಲಿ ಈ ಮಾಸದಲ್ಲಿ ಸ್ನಾನಾದಿಗಳನ್ನು ಹಾಗೆಯೇ ಮುತ್ತೈದೆಯರು ವೇಣಿದಾನ ಮುಂತಾದವುಗಳನ್ನು ಮಾಡುವಂಥದ್ದು ಬಹಳ ಶ್ರೇಷ್ಠವಾದದ್ದು ಅಂತ ತಿಳಿಸ್ತಾರೆ. ಅಷ್ಟಲ್ಲದೆ ನಮ್ಮ ಮನೆಯಲ್ಲೇ ನಾವಿದ್ದು ಕೂಡ ಈ ಮಾಘ ಮಾಸವನ್ನು, ಅಂದರೆ ಮಾಘ ಮಾಸ ಅಂತ ಹೇಳಿದರೆ ಹೀಗೆ ಶುಕ್ಲ ಪಕ್ಷದ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯವರೆಗೆ ಇದನ್ನು ಮಾಘಸ್ನಾನಕ್ಕೆ ಸಂಬಂಧಪಟ್ಟಾಗ ಅಥವಾ ಮಾಘ ಮಾಸದ ಯಾವುದೇ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಹೇಳ್ತಾರೆ. ಅದರಲ್ಲಿ ಆರು ಎಳ್ಳಿಗೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮಗಳನ್ನು ಹೇಳ್ತಾರೆ. ಅದನ್ನೇ ಷಡ್ತಿಲ ಅಂತ ಕರೆಯುವಂಥದ್ದು. ಈ ತಿಂಗಳಲ್ಲಿ ವಿಶೇಷವಾಗಿ ತಾನು ಶುದ್ಧವಾಗಿ ಆಸೆ ಮುಂತಾದವುಗಳನ್ನು ಮಾಡದೆ ಆರು ಎಳ್ಳಿಗೆ ಸಂಬಂಧಪಟ್ಟದ್ದನ್ನು ಮಾಡಬೇಕು. ಒಂದೇನೆಂದರೆ ತಿಲಸ್ನಾಯಿ, ಎಳ್ಳನ್ನು ನೀರಿಗೆ ಹಾಕಿ ಆ ನೀರನ್ನು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಇದು ವಿಶೇಷವಾಗಿ ನಮ್ಮ ಪಾಪವನ್ನು ಕಳೀತದೆ ಅಂತ. ಯಾಕಂದರೆ ಈ ಎಳ್ಳಿಗೆ ಒಂದು ವಿಶೇಷವಾದ ಮಹತ್ವ ಇದೆ ಶಾಸ್ತ್ರಗಳಲ್ಲಿ. ಏನಂದರೆ ನಮ್ಮ ಪಾಪವನ್ನು ಕಳೆಯುವುದರಲ್ಲಿ ಬಹಳ ಹೆಚ್ಚು ಮಹತ್ವವನ್ನು ವಹಿಸುವಂತಹದ್ದು ಎಳ್ಳು. ಅದರಿಂದಾಗಿಯೇ ಆ ಎಳ್ಳಿನ ಸ್ನಾನ ಇರಬಹುದು, ಅಥವಾ ಎಳ್ಳಿನ ದಾನ ಇರಬಹುದು, ಅಥವಾ ಎಳ್ಳಿನ ಹೋಮ ಇರಬಹುದು, ಇವೆಲ್ಲವೂ ಕೂಡ ಬಹಳ ಶ್ರೇಷ್ಠವಾದದ್ದು. ಯಾಕಂದರೆ ನಮ್ಮ ತುಂಬ ಪಾಪವನ್ನು ಪರಿಹಾರ ಮಾಡ್ತದದು, ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತದೆ ಅಂತ. ಅದಕ್ಕಾಗಿ ಆ ಎಳ್ಳನ್ನು ನೀರಿಗೆ ಹಾಕಿ ಸ್ನಾನ ಮಾಡುವುದಾಗಲಿ, ಅಥವಾ ಆ ಎಳ್ಳಿನ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡುವುದಾಗಲಿ, ಅಥವಾ ಆ ಎಳ್ಳಿನ ಹೋಮ, ಅದೇ ತಿಲ ಹೋಮ, ಅದನ್ನು ಮಾಡುವುದು ಅಥವಾ ಮಾಡಿಸುವುದಾಗಲಿ, ಅಥವಾ ಆ ಎಳ್ಳು ಹಾಕಿದ ನೀರು ಅದನ್ನು ತಾನು ಕುಡಿಯುವುದಾಗಲಿ, ಅಥವಾ ಎಳ್ಳಿನ ಭಕ್ಷ್ಯವನ್ನು ಮಾಡಿ ಅದನ್ನು ಸ್ವೀಕಾರ ಮಾಡುವುದಾಗಲಿ, ಕಡೆಗೆ ಆರನೇದಾಗಿ ಎಳ್ಳನ್ನು ದಾನ ಮಾಡುವಂಥದ್ದು. ಈ ಆರು ವಿಶೇಷವಾಗಿ ಈ ಮಾಸದಲ್ಲಿ ಮಾಡಬೇಕಾದದ್ದು. ಅದಕ್ಕಾಗಿಯೇ ಇದನ್ನು ಷಡ್ತಿಲ ಅಂತ ಕರೀತಾರೆ. ಆರು ಎಳ್ಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮವುಳ್ಳದ್ದು ಅಂತ. ಇಂತಹ ಮಾಸದಲ್ಲಿ ಬರುವಂತಹ Ekadashi ಅದೇ Shadtilaa Ekadashi ಅಂತ. ಈ ಷಡ್ತಿಲಾ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾರೆ. ಹಿಂದೆ ಒಬ್ಬಳು ಬ್ರಾಹ್ಮಣ ಸ್ತ್ರೀ ಇದ್ಲಂತೆ. ಅವಳು ಯಾವಾಗಲೂ ಇಲ್ಲಿ ತುಂಬ ವ್ರತ ಅನುಷ್ಠಾನವನ್ನು ಮಾಡ್ತಾ ಇದ್ದವಳು, ಯಾವತ್ತೂ ಬ್ರಹ್ಮಚರ್ಯದಲ್ಲೇ ಇದ್ದವಳು. ಅಂದರೆ ಮದುವೆ ಮುಂತಾದವುಗಳನ್ನು ಮಾಡಿಕೊಳ್ಳಿಲ್ಲ ಅವಳು. ಮತ್ತು ಯಾವಾಗಲೂ ದೇವರ ಪೂಜೆಯನ್ನೇ ಮಾಡ್ತಾ ಇರ್ತಾಳೆ. ಇನ್ನು ಏನೇನು ಉಪವಾಸ ವ್ರತಗಳಿದೆ ಎಲ್ಲ ಉಪವಾಸ ವ್ರತವನ್ನು ಮಾಡ್ತಾ ಇರ್ತಾಳೆ. ಕೃಷ್ಣನ ಭಕ್ತೆಯೂ ಕೂಡ ಯಾವಾಗಲೂ ಕೃಷ್ಣನದ್ದೇ ಧ್ಯಾನಾದಿಗಳನ್ನು ಮಾಡ್ತಾ ಇರ್ತಾಳೆ. ಅವಳ ಶರೀರ ಅಂತೂ ಆ ಉಪವಾಸ ಮುಂತಾದವುಗಳ ಮಾಡಿ ತುಂಬ ಕೃಶವಾಗಿ, ಅಂದರೆ ಬಡಕಲಾಗಿ ಹೋಗಿದೆಯಂತೆ. ಅಷ್ಟು ಮಾತ್ರ ಅಲ್ಲ, ಉದಾರ ಮನಸ್ಸಿಯೂ ಕೂಡ ಅವಳು. ತಾನು ಯಾರಾದರೂ ಬಡವರು ನೋಡಿದರೆ ಆ ಬಡವರಿಗೆ, ಬ್ರಾಹ್ಮಣರಿಗೆ, ವಿಶೇಷವಾಗಿ ಹೆಣ್ಣುಮಕ್ಕಳಿಗೆ, ಅವರಿಗೆಲ್ಲ ತಾನು ಮನೆ ಮುಂತಾದವುಗಳನ್ನು ಕೊಟ್ಟಿದ್ದಾಳಂತೆ, ವಾಸ ಮಾಡಿಕೊಳ್ಳಿ, ವಾಸ ಮಾಡಲಿಕ್ಕೋಸ್ಕರ. ಹೀಗೆ ಅವಳು ಕಷ್ಟದಲ್ಲಿದ್ದವರಿಗೆಲ್ಲ ಸಹಾಯ ಮಾಡ್ತಾ ಇದ್ಲು. ಈಗ ಮಾಡ್ತಾ ಇದ್ರು ಕೂಡ ಅವಳಲ್ಲಿ ಒಂದೇ ಒಂದು ಇದ್ದ ದೋಷ ಏನಂತ ಹೇಳಿದ್ರೆ ಅನ್ನದಾನವನ್ನು ಮಾಡ್ತಾ ಇರಲಿಲ್ವಂತೆ ಅವಳು. ಯಾರಿಗೆ ಒಂದು ತುತ್ತು ಅನ್ನವನ್ನು ಕೊಡ್ತಾ ಇರಲಿಲ್ವಂತೆ. ಬ್ರಾಹ್ಮಣ ನಾನ್ನದಾನೇನ ತರ್ಪಿತ ದೇವತಾನಚ ತತಕಾಲೇನ ಮಹತಾ ಮಯಾವೈ ಚಿಂತಿತಂ ದ್ವಿಜ. ಉಳಿದ ಎಲ್ಲ ಮಾಡ್ತಾಳೆ, ಆದರೆ ಯಾರೇ ಯಾರ ಹಸಿವನ್ನು ನೀಗಿಸುವುದಿಲ್ಲ. ಅಂದರೆ ಯಾರಿಗೂ ಕೂಡ ಅನ್ನ ಮುಂತಾದವುಗಳನ್ನು ಕೊಡಲ್ಲ. ಭಗವಂತ ಇದನ್ನು ನೋಡಿದಂತೆ ಭಗವಂತನೇ ಇದನ್ನು ಹೇಳ್ತಾ ಇರುವಂತಹದ್ದು, ಕೃಷ್ಣನೇ ಇದನ್ನು ನಾರದರಿಗೆ ಹೇಳ್ತಾ ಇರುವಂಥ ಕಥೆ. ಅದರಲ್ಲಿ ಭಗವಂತ ಹೇಳ್ತಾನೆ, ನಾನು ಯೋಚನೆ ಮಾಡಿದೆ, ಪಾಪ ಇವಳೆಲ್ಲ ಮಾಡ್ತಾ ಇದ್ದಾಳೆ, ನನ್ನ ಪ್ರೀತಿಗೆ ಬೇಕಾದದ್ದೆಲ್ಲ ಮಾಡ್ತಾ ಇದ್ದಾಳೆ, ಆದರೆ ಇವಳು ಅನ್ನದಾನವನ್ನಂದನ ಮಾಡಿದಿಲ್ಲ. ಯಾಕೆ ಅಂತ ಹೇಳಿದ್ರೆ ನದತ್ತಮನ್ನದಾನಂ ಹಿ ಏನ ತೃಪ್ತಿ ಪರಾಭವೇತ್. ದೇವರಿಗೆ ಎಲ್ಲಕ್ಕಿಂತ ತೃಪ್ತಿ ಆಗುವಂಥದ್ದು ಯಾವುದರಿಂದ ಅಂದರೆ ಅನ್ನದಾನದಿಂದ. ಅದಕ್ಕಾಗಿಯೇ ನಾವು ಯಾವುದೇ ಒಂದು ಹೋಮ ಮಾಡಲಿ ಅಥವಾ ಯಾವುದೇ ಒಂದು ವ್ರತ ಮಾಡಲಿ, ಏನು ಮಾಡಿದರೂ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅನ್ನದಾನಕ್ಕೆ ಬಹಳ ಪ್ರಧಾನವಾದಂತಹ ಮಹತ್ವ ಇರ್ತದೆ. ಯಾಕಂತ ಹೇಳಿದರೆ ನಾವು ಮಾಡುವಂತಹ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಅದು ಅನ್ನದಾನದಿಂದ ಪೂರ್ಣವಾಗತ್ತೆ.
ಹಸಿದವರ ಹೊಟ್ಟೆಯನ್ನು ತುಂಬಿಸುವುದರಿಂದ, ಅದು ವಿಶೇಷವಾಗಿ ಯಾರು ಪಾತ್ರರಿದ್ದಾರೆ, ಸಜ್ಜನರಿದ್ದಾರೆ, ಸಜ್ಜನರು ಅಥವಾ ಭಗವದ್ ಭಕ್ತರು, ಅವರನ್ನೇ ನಾವು ಬ್ರಾಹ್ಮಣರು ಅಂತ ಕರಿತೇವೆ. ಇಂತಹ ಭಗವದ್ ಭಕ್ತರನ್ನ ನಾವು ತೃಪ್ತಿಗೊಳಿಸುವುದರಿಂದ ಅನ್ನದಾನದ ಮೂಲಕ ಭಗವಂತ ತೃಪ್ತಗೊಳ್ತಾನೆ, ತೃಪ್ತಿಯಾಗ್ತಾನೆ ಅಂತ. ಆ ಅನ್ನದಾನವನ್ನೊಂದು ಮಾಡ್ತಾ ಇಲ್ವಲ್ಲ ಇವಳು, ಅದಕ್ಕೆ ಇವಳಿಗೆ ನಾನು ಸ್ವಲ್ಪ ತಿಳಿಸ್ಬೇಕು, ಅನ್ನದಾನದ ಮಹತ್ವವನ್ನು ತಿಳಿಸ್ಬೇಕು ಇವಳಿಗೆ. ಇವಳಿಗೆ ಒಳ್ಳೆ ಪುಣ್ಯಲೋಕ ಪ್ರಾಪ್ತಿಯಾಗುವಂತೆ ನಾನು ಮಾಡಬೇಕು. ಈಗಾಗಲೇ ನನ್ನ ಆರಾಧನೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿರುವುದರಿಂದಾಗಿ ಇವಳು ಮೋಕ್ಷಲೋಕವನ್ನು ಪಡಿತಾಳೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಇವಳು ಮಾಡಿರುವಂತಹ ಅನ್ನದಾನ ಇಲ್ಲದೆ ಇರುವಂತಹದ್ದೇನಿದೆ ಅದರಿಂದಾಗಿ ಇವಳಿಗೆ ಪೂರ್ಣ ಪುಣ್ಯ ದೊರಕುವುದಿಲ್ಲ ಅಂತ ನಾನು ತಿಳಿಸ್ಬೇಕು. ಅದಕ್ಕಾಗಿ ದೇವರು ಕೃಷ್ಣ ತಾನು ಯೋಚನೆಯನ್ನು ಮಾಡಿ ಒಬ್ಬ ಸನ್ಯಾಸಿಯ ವೇಷದಿಂದ ಅವಳ ಮನೆ ಹತ್ರ ಬಂದಂತೆ. ಸನ್ಯಾಸಿ ವೇಷದಿಂದ ಅವಳ ಮನೆ ಮುಂದೆ ಬಂದು ಭಿಕ್ಷೆಯನ್ನು ಬೇಡ್ತಾನೆ. ಅದಕ್ಕೆ ಇವಳು ಕೇಳ್ತಾಳೆ, ಕಸ್ಮಾತ್ ತ್ವಮಾಗತೋ ಬ್ರಹ್ಮನ್ ವದ ಸತ್ಯಂ ಮಮಾಗ್ರತಃ ಪುನರೇವ ಮಯಾ ಪ್ರೋಕ್ತಂ ದೇಹಿ ಭಿಕ್ಷಾಂಚ ಸುಂದರಿ. ಇವಳಾದರೂ ಕೇಳ್ತಾಳೆ ಅವನತ್ರ, ಆ ಸನ್ಯಾಸಿಯ ವೇಷದಲ್ಲಿ ಬಂದ ಭಗವಂತನ ಬಳಿ, ಯಾಕೆ ಬಂದಿದ್ಯಾ ನೀನು, ಏನಾಗಬೇಕು, ಸತ್ಯ ಹೇಳು ನನ್ನೆದುರಿಗೆ ಅಂತ. ಆದರೆ ಇವನು ಅದಕ್ಕೆ ಉತ್ತರಿಸದೆ ಮತ್ತೆ ಹೇಳ್ತಾನೆ ಆ ಸನ್ಯಾಸಿ, ತಾಯಿ ನನಗೆ ಭಿಕ್ಷೆ ಕೊಡು, ಭಿಕ್ಷೆಗೋಸ್ಕರ ಬಂದಿದ್ದೇನೆ ಅಂತ. ಇವಳ ಪ್ರಶ್ನೆಗೆ ಉತ್ತರಿಸ್ತಿಲ್ಲ, ಮತ್ತೆ ಭಿಕ್ಷೆಯನ್ನು ಬೇಡ್ತಾ ಇದ್ದಾಳೆ. ಯಾಕಂದರೆ ಅದೊಂದು ಅವಳಿಗೆ ಆಗದ ವಿಷಯ, ಇಷ್ಟವಾಗದ ವಿಷಯ. ಯಾವುದಂದ್ರೆ ಯಾರು ಅವಳ ಹತ್ರ ಅನ್ನ ಕೇಳಬಾರದು, ಭಿಕ್ಷೆ ಕೇಳಬಾರದು, ಆಹಾರ ಕೇಳಬಾರದು. ಅದಕ್ಕೆ ಸಿಟ್ಟು ಬಂತಂತೆ. ಸಿಟ್ಟು ಬಂದು ಅಲ್ಲೇ ಇದ್ದ ಒಂದು ಮಣ್ಣಿನ ಹೆಂಟೆಯನ್ನು ಅವನ ಭಿಕ್ಷಾ ಪಾತ್ರೆಗೆ ಹಾಕಿದ್ಲಂತೆ ಅವಳು, ಆ ಬ್ರಾಹ್ಮಣಿ, ಅಂದರೆ ಆ ಬ್ರಾಹ್ಮಣ ಸ್ತ್ರೀ. ಭಗವಂತ ಅದನ್ನು ಸ್ವೀಕಾರ ಮಾಡಿದ್ನಂತೆ. ಆಯ್ತಮ್ಮ, ನೀನು ನನಗೆ ಈ ಮಣ್ಣಿನ ಹೆಂಟೆಯನ್ನು ಹಾಕಿದೀಯ, ಅದಕ್ಕಾಗಿ ನಿನಗೆ ಸ್ವರ್ಗವನ್ನು ಕೊಟ್ಟಿದ್ದೇನೆ ತಗೋ ಅಂತ ಹೇಳಿ ಭಗವಂತ ಅವಳಿಗೆ ಸ್ವರ್ಗವನ್ನು ಕರುಣಿಸಿದ. ಆಶ್ಚರ್ಯ ಏನು ಅಂತ ಹೇಳಿದರೆ, ಇವಳು ಈ ಮನುಷ್ಯ ದೇಹದಿಂದಲೇ ಸ್ವರ್ಗದ ಬಾಗಿಲಿಗೆ ಹೋಗಿದ್ದಾಳೆ. ಸ್ವರ್ಗದಲ್ಲಿ ಒಂದು ಮನೆ ಇವಳಿಗೋಸ್ಕರ ತಯಾರಿತ್ತಂತೆ. ಆ ಮನೆಯನ್ನು ಪ್ರವೇಶ ಮಾಡಿದ್ಲಂತೆ ಇವಳು. ಏನು ಅತ್ಯಂತ ಸುಸಜ್ಜಿತವಾದಂತಹ, ಇನ್ನಿಲ್ಲದ ಹಾಗೆ ಅರಮನೆ ಆಗಿರುವಂತಹ ಒಂದು ಮನೆ ಅದು. ಅದರೊಳಗೆ ಪ್ರವೇಶ ಮಾಡಿ ನೋಡ್ತಾಳೆ, ಅಲ್ಲಿ ಏನೂ ಸಾಮಾನಿಲ್ಲ. ಮನೆ ಮಾತ್ರ ಚೆನ್ನಾಗಿದೆ ಅಷ್ಟೇ, ಆದರೆ ಮನೆಯಲ್ಲಿ ಯಾವುದೇ ಸಾಮಾನಿಲ್ಲ, ಯಾರೂ ಇಲ್ಲ ಅಂಥ ಒಂದು ಮನೆ. ಆ ಮನೆಯನ್ನು ನೋಡಿ ಇವಳಿಗೆ ಸಿಟ್ಟು ಬಂತಂತೆ. ಏನೂ ಸಾಮಗ್ರಿಗಳಿಲ್ಲದೆ ಇರುವಂತಹ, ಯಾರೂ ಇಲ್ಲದೆ ಇರುವಂತಹ ಈ ಮನೆಯನ್ನು ನಾನಿಟ್ಕೊಂಡು ಏನು ಮಾಡೋಣ ಅಂತ ಹೇಳಿ ಮತ್ತೆ ತಾನು ಆ ಸನ್ಯಾಸಿ ಎಲ್ಲಿದ್ದಾಳೆ, ಆ ಸನ್ಯಾಸಿ ಇದ್ದಲ್ಲಿಗೆ ತಾನು ಬಂದ್ಲು. ಬಂದು ಆ ಸನ್ಯಾಸಿಯನ್ನು ಕುರಿತು ತಾನು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾಳೆ. ಎಂಥ ಮನೆಗೆ ನೀನು ಕಳಿಸಿದೀಯ ನನ್ನನ್ನು ಸ್ವರ್ಗದಲ್ಲಿ, ಅಲ್ಲಿ ಏನೇನೂ ಇಲ್ಲ, ಅಲ್ಲಿ ಬರೀ ಖಾಲಿ ಮನೆ, ಖಾಲಿ ಮನೆಯನ್ನು ನನ್ನ ಯಾಕೆ ಕಳಿಸಿದೀಯ ಅಂತ.
ಅದಕ್ಕೆ ಆ ಸನ್ಯಾಸಿ ರೂಪದಲ್ಲಿರುವಂತಹ ಭಗವಂತ ತಾನೇ ಹೇಳ್ತಾನೆ, ಇಲ್ಲ ನೀನೇನು ಯೋಚನೆ ಮಾಡಬೇಡ, ನೀ ಮನೆಗೆ ಹೋಗ್ಲಿ ಬಾಗಿಲು ಹಾಕು, ಆ ಮನೆಗೆ ಹೋಗಿ ಬಾಗಿಲು ಹಾಕು, ನಿನ್ನನ್ನು ನೋಡಬೇಕು ಅಂತ ದೇವತಾ ಸ್ತ್ರೀಯರು ಬರ್ತಾರೆ. ಯಾಕಂದರೆ ಅದು ಸ್ವರ್ಗಲೋಕ ಅಲ್ವಾ, ಸ್ವರ್ಗಲೋಕದಲ್ಲಿ ದೇವತಾ ಸ್ತ್ರೀಯರು ನಿನ್ನನ್ನು ನೋಡುವ ಕುತೂಹಲದಿಂದಾಗಿ ತಾವು ಬರ್ತಾರೆ. ಅವ್ರು ಯಾರು ಬಂದರೂ ಕೂಡ ನೀನು ಬಾಗಿಲು ತೆಗಿಲಿಕ್ಕೆ ಹೋಗಬೇಡ. ಮತ್ತೆ ಅವರ ಹತ್ರ ನೀನು ಪ್ರಶ್ನೆ ಮಾಡು, ನಿಮ್ಮಲ್ಲಿ ಯಾರಾದರೂ Shadtilaa Ekadashi ಯ ಮಹತ್ವವನ್ನು ಹೇಳಿದಿರಿ ಅಂತಾದರೆ ನಾನು ಬಾಗಿಲು ತೆಗಿತೇನೆ ಅಂತ. ಯಾರು ಹೇಳ್ತಾರೆ, ಹೇಳಿದ ಮೇಲೆ ಬಾಗಿಲು ತೆಗಿ, ನಿನಗೆ ಬೇಕಾಗಿದ್ದೆಲ್ಲ ಸಿಗತ್ತೆ ಅಂತ ಹೇಳ್ತಾರೆ. ಆಯಿತು ಅಂತ ಮತ್ತೆ ತಾನು ಹೋದ್ಲ ಆ ಮನೆಗೆ. ಮನೆಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಳು. ಭಗವಂತ ಹೇಳಿದಂತೆಯೇ ದೇವತಾ ಸ್ತ್ರೀಯರು ಮನೆಗೆ ಬಂದರು. ಬಾಗಿಲು ತಟ್ಟಿದರು. ಇವಳು ಬಾಗಿಲು ತೆಗಿಲೇ ಇಲ್ಲ. ಭಗವಂತ ತಾನು ಹೇಳಿದಂತೆಯೇ ಕೇಳಿದ್ಲು, Shadtilaa Ekadashi ಯ ಮಹತ್ವವನ್ನು ತಿಳಿಸ್ಕೊಡಿ ಅಂತ. ಯಾವ ದೇವತಾ ಸ್ತ್ರೀಯೂ ಹೇಳಿಲ್ವಂತೆ. Shadtilaa Ekadashi ಯ ಮಹತ್ವವನ್ನು ಯಾವ ದೇವತಾ ಸ್ತ್ರೀಯೂ ಹೇಳಿಲ್ವಂತೆ. ಆದರೆ ಒಬ್ಬಳು ಮಾತ್ರ, ಅಂದರೆ ಮುಖ್ಯ ದೇವತಾ ಸ್ತ್ರೀಯರಿಗೆ ಸೇವಿದವಳಲ್ಲ, ಉಪ ದೇವತಾ ಸ್ತ್ರೀ, ಇವಳು ತಾನು ಹೇಳಿದ್ಲಂತೆ ಈ Shadtilaa Ekadashi ಯ ಮಹತ್ವವನ್ನು ತಾನು ತಿಳಿಸ್ಕೊಟ್ಲಂತೆ. ಮೊದಲೇ ಭಗವಂತ ಹೇಳಿದಾಗೆ ಈ ಬ್ರಾಹ್ಮಣ ಸ್ತ್ರೀಯು ತಾನು ಬಾಗಿಲು ತೆಗೆದ್ಲು. ಬಾಗಿಲು ತೆಗೆದ್ರೆ ಆ ಎಲ್ಲ ದೇವತಾ ಸ್ತ್ರೀಯರು ನೋಡಿ ಹೇಳ್ತಾರೆ, ಅಯ್ಯೋ ಇವಳು ಯಾರಪ್ಪ ಮನುಷ್ಯ ಲೋಕದಿಂದ ಇಲ್ಲಿವರೆಗೆ ಹೀಗೆ ಬಂದಿದ್ದಾಳೆ, ಇವಳು ಯಾರೋ ದೇವತೆ ಇರ್ಬೋದು, ಗಂಧರ್ವಳಿರ್ಬೋದು, ಅಥವಾ ನಾಗಗಿಗಳಿಗೆ ಸಂಬಂಧಪಟ್ಟದಿರ್ಬೋದು, ಈ ರೀತಿಯಲ್ಲಿ ನಾವು ತಿಳ್ಕೊಂಡ್ವು. ನದೇವಿ ನಚ ಗಂಧರ್ವಿ ನಾಸುರಿ ನಚಪನ್ನಗಿ ದೃಷ್ಟಾ ಪೂರ್ವಂ ತಥಾ ನಾರಿ ಯಾದೃಶೀಯಂ ದ್ವಿದರ್ಶಭ. ಅಯ್ಯೋ ಇವಳು ನಾವು ಮನುಷ್ಯ ಲೋಕದಲ್ಲಿ ಕಂಡ ಹಾಗೆ ಒಬ್ಬಳು ಹೆಣ್ಣಷ್ಟೇ, ಇವಳೇನು ಇನ್ನೇನಲ್ಲ ಅಂತ ಹೇಳಿ ಆ ಎಲ್ಲ ತ ದೇವತಾ ಸ್ತ್ರೀಯರು ಹೇಳಿದ್ರಂತೆ. ಆದರೆ ಇವಳಿಗೆ ಕುತೂಹಲ ಉಂಟಾಗಿತ್ತು ಈ ಬ್ರಾಹ್ಮಣ ಸ್ತ್ರೀಗೆ. ಏನು ಅಂತ ಹೇಳಿದರೆ, ಅಲ್ಲ Shadtilaa Ekadashi ಯ ಮಹತ್ವ ಹೇಳಿ ಅಂತ ನಾನು ಹೇಳಿದೆ, ಹೇಳಿದ ಕೂಡಲೇ ನಾನು ಬಾಗಿಲು ತೆಗೆದ್ನಲ್ವ, ಹಾಗಿದ್ದರೆ ಈ Shadtilaa Ekadashiಗೆ ಎಷ್ಟು ಮಹತ್ವ ಇರಬಹುದು ಅಂತ ಹೇಳಿ ತಾನು ಮತ್ತೆ ಪ್ರಶ್ನೆ ಮಾಡಿದ್ದಾಳ ದೇವತಾ ಸ್ತ್ರೀಯರ ಬಳಿ. ಅವರು ಆ ಶ ಈ Shadtilaa Ekadashi ಏನಿದೆ ಅಂದರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ Ekadashi, ಆ Ekadashi ಯ ಬ ವಿವರಣೆಯನ್ನು ಅದರ ಮಹತ್ವವನ್ನು ವಿಶೇಷವಾಗಿ ತಿಳಿಸ್ಕೊಂಡು ಹೋಗಿದ್ದಾರೆ. ಏನು ಅಂತ ಹೇಳಿದರೆ, ನಾವು ಎಂಥ ಪಾಪಗಳನ್ನು ಮಾಡಿದರೂ ಕೂಡ ಆ ಪಾಪವನ್ನು ಕಳೆಯುವಂತಹ ಶಕ್ತಿ ಸಾಮಾನ್ಯವಾಗಿ ಎಲ್ಲ Ekadashiಗೂ ಇದ್ದೇ ಇದೆ. ವಿಶೇಷವಾಗಿ ಈ Ekadashiಗೆ ಇರುವಂಥದ್ದು. ಈ ಮಾಸವೇ ಹಾಗೆ, ಮಾಘ ಮಾಸ ಅಂದರೆ ಈ ಪುಷ್ಯ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯವರೆಗೆ ಒಂದು ತಿಂಗಳು ವಿಶೇಷವಾಗಿ ನಮ್ಮ ಪಾಪವನ್ನು ಕಳೀಲಿಕ್ಕೆ ಬೇಕಾದಂತಹ ವ್ರತ, ದಾನ, ಸ್ನಾನ ಮುಂತಾದವುಗಳಿಗೆ ಇರುವಂತಹ ಮಾಸ ಇದು. ಅದರಿಂದಾಗಿ ಈ Ekadashi ವಿಶೇಷವಾಗಿ ನಾವು ಸ್ನಾನವನ್ನು ಮಾಡಿ, ಅಂದರೆ ಬೆಳಗಿನ ಜಾವ ಬೇಗ ಸ್ನಾನ ಮಾಡಬೇಕಂತೆ. ನಕ್ಷತ್ರ ಇರಬೇಕಾದರೆ ಮಾಡಿದರೆ ಉತ್ತಮ. ನಕ್ಷತ್ರ ಹೋಗಿದೆ, ಇನ್ನು ಸೂರ್ಯನ ಬೆಳಕು ಬಂದಿಲ್ಲ, ಮಧ್ಯಮ. ಸೂರ್ಯೋದಯ ಆಗ್ತಾ ಇರಬೇಕಾದ್ರೆ ಅಧಮ. ಯಾವುದೇ ರೀತಿಯಿಂದಾದರೂ ಕೂಡ ಈ ಸ್ನಾನ ನಮ್ಮನ್ನು ಪಾಪದಿಂದ ಪಾರು ಮಾಡ್ತದೆ. ಅದೇ ರೀತಿ ದಾನ, ಹಿಂದೆಯೇ ನಾವು ಹೇಳಿದಾಗೆ ಏನು ಷಡ್ತಿಲ ಅಂತ ಕೇಳಿದ್ವು, ಆ ರೀತಿ ಆರು ವಿಧವಾಗಿ ಆ ಎಳ್ಳನ್ನು ಉಪಯೋಗ ಮಾಡುವಂಥದ್ದೇನಿದೆ ಅದು ಅತ್ಯಂತ ಶ್ರೇಷ್ಠವಾದದ್ದು. ಅಷ್ಟು ಮಾತ್ರ ಅಲ್ಲ, ಇವಳಾದರೂ ಈ Shadtilaa Ekadashiಯ ಮಹತ್ವವನ್ನು ಯಾವಾಗ ತಿಳ್ಕೊಂಡ್ಲು ಆವಾಗ ಅವಳ ಮನೆಯೆಲ್ಲ ಸಮೃದ್ಧವಾಯ್ತಂತೆ. ಬೇಕಾದಷ್ಟು ಧನ ಧಾನ್ಯಗಳಿಂದ, ದವಸ ಧಾನ್ಯಗಳಿಂದ ಸಮೃದ್ಧವಾಯ್ತಂತೆ. ಈ Shadtilaa Ekadashiಯ ಮಹತ್ವ ತಿಳಿದದ್ದರಿಂದಲೇ ಅಂತ ಹೇಳ್ತಾರೆ. ಇವಳಾದರೂ ಆ Ekadashiಯನ್ನು ತಿಳಿದು ಆಚರಣೆ ಮಾಡಿ ರೂಪ, ಯೌವನ, ಕಾಂತಿ ಮುಂತಾದವುಗಳನ್ನೆಲ್ಲ ತಾನು ಪಡೆದ್ಲು. ಮತ್ತೆ ತಾನು ಆ ಸ್ವರ್ಗಲೋಕವನ್ನು, ಈ ಮನುಷ್ಯ ದೇಹವನ್ನು ಬಿಟ್ಟು ದೇವತೆಗಳ ದೇಹವನ್ನು ಪಡೆದು ತಾನು ಪ್ರವೇಶವನ್ನು ಮಾಡಿದ್ಲು ಅಂತ ಹೇಳ್ತಾ ಕೃಷ್ಣ ಒಂದು ಮಾತನ್ನು ತಿಳಿಸ್ತಾನೆ. ಅತಿ ತೃಷ್ಟಾನ ಕರ್ತವ್ಯ ವಿತ್ತ ಶಾಠ್ಯಂ ವಿವರ್ಜಯೇತ್. ಅದಕ್ಕಾಗಿ ಯಾವತ್ತು ಅತಿ ಆಸೆಯನ್ನು ಮಾಡಬಾರದು. ಯಾಕೆ ಅಂತ ಹೇಳಿದರೆ ಭಗವಂತ ನಮ್ಗೆ ಯಾಕೋಸ್ಕರ ಕೊಡ್ತಾನೆ ಅಂದರೆ ಕೈ ಎತ್ತಿ ನೀಡು ಹತ್ತು ಜನರಿಗೆ ಅಂತ. ಅದಕ್ಕೋಸ್ಕರ ಯಾವತ್ತು ಹಣದ ವಿಷಯದಲ್ಲಿ ಲೋಭಿತನ ಬೇಡ, ದುರಾಸೆ ಬೇಡ, ಅತಿಯಾದ ಆಸೆ ಬೇಡ, ಅದೂ ಬೇಕು ಇದೂ ಬೇಕು ಅಂತ ಅತಿಯಾದ ಆಸೆ ಬೇಡ. ಹಾಗೆ ದುಡ್ಡು ಬಂದಿದೆ ಅಂತ ಹೇಳಿದರೆ ಅದನ್ನು ಬಿಚ್ಚಲಿಕ್ಕೆ, ದುಡ್ಡನ್ನು ನೀನು ಹೊರಗೆ ಹಾಕಲಿಕ್ಕೆ ನಿನಗೆ ಲೋಭಿತನ ಬೇಡ, ಜಿಪುಣತನ ಬೇಡ. ಆತ್ಮವಿತ್ತಾನುಸಾರೇಣ ತಿಲಾನ್ ವಸ್ತ್ರಾದಿ ದಾಪಯೇತ. ಅದಕ್ಕಾಗಿ ಈ Shadtilaa Ekadashi ವಿಶೇಷವಾಗಿ ನಿಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟು ದೇವರು ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ವಸ್ತ್ರದಾನವನ್ನು ಮಾಡಿ ಅಂತ ಹೇಳಿದರೆ ಕಾಟನ್ ವಸ್ತ್ರ, ಕಾಟನ್ ಬಟ್ಟೆ ಅದನ್ನು ದಾನವನ್ನು ಮಾಡಿ, ಪಂಚೆ ಇರಬಹುದು ಮುಂತಾದವುಗಳನ್ನು. ಹಾಗೆಯೇ ಎಳ್ಳಿನ ದಾನವನ್ನು ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ಲಭತೆ ಚೈವ ಆರೋಗ್ಯಂ ತಥೋ ಜನ್ಮನೆ ಜನ್ಮನೆ. ಇದರಿಂದಾಗಿ ಆರೋಗ್ಯ ಚೆನ್ನಾಗಿರ್ತದೆ. ಈಗ ಮಾತ್ರ ಅಲ್ಲ, ಜನ್ಮ ಜನ್ಮಗಳಲ್ಲೂ ಆರೋಗ್ಯ ಚೆನ್ನಾಗಿರ್ತದೆ, ದಾರಿದ್ರ್ಯ ಬರುವುದಿಲ್ಲ, ಕಷ್ಟ ಪರಿಹಾರ ಆಗ್ತದೆ. ಇನ್ನು ನಮಗೆ ದೌರ್ಭಾಗ್ಯಗಳಿದ್ದರೆ, ಅಂದರೆ ಕೆಟ್ಟ ಕೆಟ್ಟ ದಸೆಗಳಿದ್ದರೆ ಅವುಗಳೆಲ್ಲ ಪರಿಹಾರ ಆಗ್ತದೆ. ನಭವೇದ್ಧಿ ದ್ವಿಜಶ್ರೇಷ್ಠ ಷಡ್ತಿಲಾಯ ಉಪೋಷಣಾತ್. ಈ Shadtilaa Ekadashiಯಂದು ಉಪವಾಸ ಮಾಡುವುದರಿಂದಾಗಿ ನಮಗೆ ಇಷ್ಟೆಲ್ಲ ಉಪಯೋಗ ಇದೆ. ಆರೋಗ್ಯ ಅಭಿವೃದ್ಧಿ ಆಗ್ತದೆ, ದಾರಿದ್ರ್ಯ ಹೊರಟೋಗ್ತದೆ, ಕಷ್ಟ ಪರಿಹಾರ ಆಗ್ತದೆ, ದೌರ್ಭಾಗ್ಯ ಇಲ್ಲದಾಗುತ್ತದೆ. ಅದಕ್ಕೋಸ್ಕರ ಅನೇನ ವಿಧಿನ ರಾಜನ್ ತಿಲದಾತಾನ ಸಂಶಯ. ಹೀಗೆ ಈ Ekadashiಯಂದು ಉಪವಾಸ ಮಾಡಿ ಎಳ್ಳಿನ ದಾನ, ವಸ್ತ್ರದಾನ, ಹಾಗೆಯೇ ಉದಕುಂಭ ದಾನ ಅಂತ ಹೇಳಿದರೆ ನೀರು ತುಂಬಿದ ಕಲಶದ ದಾನ, ಹಾಗೆಯೇ ತಾನು ಪಾದರಕ್ಷೆಯನ್ನು ದಾನ ಮಾಡ್ಬೋದು, ಛತ್ರವನ್ನು ದಾನ ಮಾಡ್ಬೋದು. ಇದೆಲ್ಲವೂ ಕೂಡ ಈ ಏಕಾದಶಿಯನ್ನು ಮಾಡುವಂತಹದ್ದು ಬಹಳ ವಿಶೇಷ. ಇದರಿಂದಾಗಿ ಅವನು ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡಿತಾನೆ. ಇದರಲ್ಲಿ ಎರಡು ಸಂಶಯವೇ ಇಲ್ಲ, ಯಾವುದೇ ಸಂಶಯವೇ ಇಲ್ಲ ಅಂತ ಹೇಳ್ತಾ, ದಾನನ್ನ ವಿಧಿನಾ ಸಮ್ಯಕ್ ಸರ್ವಪಾಪ ಪ್ರಣಾಶನಂ ನಾನಾರ್ಥಭೂತೋ ನಾಯಾಸಹ ಶರೀರೇ ಮುನಿಸತ್ತಮ ಅಂತ. ಯಾರು ಈ ರೀತಿ ದಾನವನ್ನು ಮಾಡ್ತಾನೆ ಅವನು ಮಾಡಿದ ಯಾವತ್ತೂ ವ್ಯರ್ಥ ಆಗುವುದೇ ಇಲ್ಲ ಅಂತ, ಅವನಿಗೆ ಯಾವತ್ತೂ ಸಾರ್ಥಕವಾಗಿ ಆಗತ್ತೆ ಅಂತ. ಹೀಗೆ ಈ Shadtilaa Ekadashi ಯ ಮಹತ್ವವನ್ನು ತಿಳಿಸ್ತಾರೆ. ಅದು ವಿಶೇಷವಾಗಿ ಈ ದಿನವೂ ಕೂಡ ರಾತ್ರಿ ಎಷ್ಟು ಸಾಧ್ಯ ಉಂಟು ಅಷ್ಟು ಜಾಗರಣೆಯನ್ನು ಮಾಡಿ, ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಿ, ಹಣ್ಣು ಮುಂತಾದವುಗಳನ್ನು ನೈವೇದ್ಯ ಮಾಡಬೇಕಂತೆ ಅವತ್ತಿನ ದಿನ ಭಗವಂತನಿಗೆ. ಭಗವಂತನಿಗೆ ಹಣ್ಣು ಏನಿಲ್ಲ ಅಂದ್ರೂ ಕಡೆಗೆ ಅಡಿಕೆಕಾಯಿ ಆದರೂ ನಾವು ನೈವೇದ್ಯವನ್ನು ಮಾಡಿ, ಪೂಜೆಯನ್ನು ಮಾಡಿ, ಜಾಗರಣೆಯನ್ನು ಮಾಡಿ ಈ ಏಕಾದಶಿಯನ್ನು ಮಾಡುವುದರಿಂದಾಗಿ ನಮ್ಮ ಪಾಪವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾವಾಗ ಪಾಪ ಪರಿಹಾರ ಆಗತ್ತೆ ಆ ಸಂದರ್ಭದಲ್ಲಿ ಭಗವಂತನಲ್ಲಿ ಹೆಚ್ಚಿನ ಭಕ್ತಿಯನ್ನು ಮೂಡಿ ನಾವು ಭಗವಂತನ ಅನುಗ್ರಹವನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ ಅಂತ ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಇಂತಹ Ekadashi ನಾವು ಮೊದಲೇ ನೋಡಿದಾಗೆ ಜನವರಿ ಇಪ್ಪತ್ತೈದನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಇಪ್ಪತ್ತ ನಾಲ್ಕನೇ ತಾರೀಕು ಶುಕ್ರವಾರದಂದು ದಶಮಿಯ ಆಚರಣೆ, ಇಪ್ಪತ್ತೈದು ಶನಿವಾರ Ekadashi ಆಚರಣೆ, ಇಪ್ಪತ್ತಾರು ತಾರ್ ಇಪ್ಪತ್ತಾರನೇ ತಾರೀಕು ಭಾನುವಾರ ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ ಆರು ಮುಕ್ಕಾಲರಿಂದ ಏಳು ಗಂಟೆ, ಅಂದರೆ ಈ ಸಂದರ್ಭದಲ್ಲಿ ಯಾವ್ಯಾವ ಊರಿನಲ್ಲಿ ಸೂರ್ಯೋದಯ ಆಗುತ್ತೋ ಅದಕ್ಕನುಗುಣವಾಗಿ ಸಾಮಾನ್ಯ ಆರು ಮುಕ್ಕಾಲರಿಂದ ಏಳು ಗಂಟೆಯ ಒಳಗೆ ಆಹಾರವನ್ನು ಸ್ವೀಕಾರ ಮಾಡಬಹುದು. ಆಮೇಲೂ ಕೂಡ ಏನು ತೊಂದರೆ ಇಲ್ಲ, ಆಹಾರವನ್ನು ಸ್ವೀಕಾರ ಮಾಡಬಹುದು. ಯಾಕಂದರೆ ಅವತ್ತು ಬೇರೆ ಯಾವುದೇ ವಿಧವಾದಂತಹ ನಿರ್ಬಂಧಗಳಂದರೆ ಈ ಹರಿವಾಸರ ಮುಂತಾದವುಗಳಿಲ್ಲದೆ ಇರುವುದರಿಂದಾಗಿ ಏಳು ಗಂಟೆ ಆರು ಮುಕ್ಕಾಲರ ನಂತರ ಅಥವಾ ಏಳು ಗಂಟೆಯ ನಂತರ ಆಹಾರವನ್ನು ಸ್ವೀಕಾರ ಮಾಡಿ ಆಮೇಲೆ ಈ ಏಕಾದಶಿಯನ್ನು ವಿಶೇಷವಾಗಿ ಮಾಧವರೂಪಿ ಭಗವಂತನಿಗೆ, ನಾರಾಯಣನಿಗೆ ನಾವು ಅರ್ಪಣೆಯನ್ನು ಮಾಡ್ತಾ ಏಕಾದಶಿಯ ವ್ರತವನ್ನು ಸಾರ್ಥಕ ಮಾಡಿಕೊಳ್ಬಹುದು ಅಂತ ತಿಳಿಸ್ತಾ, ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರವನ್ನು ನಾವು ಸ್ವಲ್ಪ ಅವಲೋಕನವನ್ನು ಮಾಡೋಣ. ಅದರಲ್ಲಿ ಈ ಬಾರಿ ಮೊದಲನೆಯ ಶ್ಲೋಕ, ವಿಶಾಲವಕ್ಷಸಂ ಶ್ರೀಶಂ ಕಂಬುಗ್ರೀವಂ ಜಗದ್ಗುರುಂ ಆಜಾನುಬಾಹುಪರಿಘಂ ಉನ್ನತಾಂ ಸಮ್ಮಧುದ್ವಿಷಂ. ಭಗವಂತನ ಬಳಿ ಭಕ್ತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇರುವಂಥದ್ದು, ದೇವರೇ ಯಾವಾಗ ನಿನ್ನ ಲೋಕಕ್ಕೆ, ವೈಕುಂಠ ಲೋಕಕ್ಕೆ ನನ್ನನ್ನು ಕರೆಸಿಕೊಳ್ತೀಯ, ಅಲ್ಲಿ ನಿನ್ನನ್ನು ನಾನು ಯಾವಾಗ ನೋಡಿಯೇನು, ಎಂಥ ನಿನ್ನನ್ನು, ಅದನ್ನು ನಾವು ಹಿಂದಿನಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ. ಆ ಲಕ್ಷ್ಮಿಯೊಟ್ಟಿಗೆ ಆಟ ಆಡ್ತಾ ಇರುವಂತಹ ನಿನ್ನನ್ನು ಎಲ್ಲಿಂದರೆ ಆ ವೈಕುಂಠದ ನೆಲದಲ್ಲಿ, ಅದು ಇಂಥ ನೆಲ ಅಲ್ಲ, ಮತ್ತೇನೆಂದರೆ ಅದು ಅಪ್ರಾಕೃತ, ಅಂದರೆ ಪ್ರಕೃತಿಯಿಂದ ನಿರ್ಮಿತವಾದದ್ದಲ್ಲ. ಅದರಿಂದಾಗಿ ಒಂದು ದಿನ ನಾಶವಾಗುವ ನೆಲ ಅಲ್ಲ, ಬಿದ್ದರೆ ಗಾಯ ಆಗುವ ನೆಲ ಅಲ್ಲ. ಮತ್ತೇನು ಅಂತ ಹೇಳಿದ್ರೆ ಅದು ಯಾವತ್ತೂ ಆನಂದವನ್ನು ತಂದುಕೊಡುವಂತಹ ನೆಲದಲ್ಲಿ ನೀನು ಯಾವ ಆ ಲಕ್ಷ್ಮಿಯೊಟ್ಟಿಗೆ ಆಟ ಆಡ್ತಾ ಇರುವುದನ್ನು ನಾನು ಯಾವಾಗ ನೋಡಿಯೇನು. ನಿನ್ನ ಆ ಬಣ್ಣ, ನೀರು ತುಂಬಿದ ಮೋಡದ ಬಣ್ಣ, ಮತ್ತು ವಿಶಾಲವಾದಂತಹ ನಿನ್ನ ಕಣ್ಣುಗಳು, ಅದರಿಂದ ಕೂಡಿದ ನಿನ್ನ ಆ ಮುಖವನ್ನು ನಾನು ಯಾವಾಗ ನೋಡಿಯೇನು. ಅಷ್ಟು ಮಾತ್ರ ಅಲ್ಲ, ಈಗ ಹೇಳ್ತಾರೆ ವಿಶಾಲ ವಕ್ಷಸಂ, ಆ ಭಗವಂತನ ಎದೆ ಅದು ಹೇಗಿದೆ ಅಂತ ಹೇಳಿದ್ರೆ ಅಗಲವಾದ ಎದೆ ಅಂತೆ. ಆ ಅಗಲವಾದ ಎದೆ ಏನನ್ನು ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ ದೇವರ ಮನಸ್ಸು ತುಂಬ ದೊಡ್ಡದು, ದೇವರ ಹೃದಯ ತುಂಬ ದೊಡ್ಡದು ಅಂತ. ಭಕ್ತರ ಎಲ್ಲ ಅಭೀಷ್ಟವನ್ನು ಪೂರಣೆ ಮಾಡುವಂಥದ್ದು. ಯಾಕಂದರೆ ಅವ್ರ ಮನಸ್ಸು ದೊಡ್ಡದು ಅಂತ ಹೇಳ್ತೇವೆ ನಾವು, ಅಯ್ಯೋ ತುಂಬ ದೊಡ್ಡ ಮನಸ್ಸಿನವರು. ಯಾಕಂತ ಹೇಳಿದ್ರೆ ಅವ್ರು ಕೈ ಎತ್ತಿ ಕೊಡ್ತಾರೆ, ಯಾವುದೇ ಒಂದನ್ನು ಕೈ ಎತ್ತಿ ಕೊಡ್ತಾರೆ. ಮತ್ತು ಅಯ್ಯೋ ನಾವು ಏನು ಮಾಡಿದ್ರು ತೊಂದರೆ ಇಲ್ಲಪ್ಪ, ನಮ್ಮನ್ನು ಕ್ಷಮಿಸಿಬಿಡ್ತಾರೆ, ಯಾಕಂದರೆ ಅವ್ರ ಮನಸ್ಸು ದೊಡ್ಡದು. ಈ ರೀತಿ ನಾವು ಲೋಕದಲ್ಲಿ ಹೇಳೋದುಂಟು. ನಿಜವಾಗಿಯೂ ಕೂಡ ಭಗವಂತನ ಮನಸ್ಸು ತುಂಬ ದೊಡ್ಡದು, ಅದಕ್ಕಾಗಿ ಅವನ ಅಗಾಲವಾದ ಎದೆ. ಅದರಿಂದಾಗಿಯೇ ಭಕ್ತರ ಎಲ್ಲ ಅಭೀಷ್ಟವನ್ನು ಪೂರಣೆಯನ್ನು ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಪಾಪವನ್ನು ಪರಿಹಾರ ಮಾಡ್ತಾನೆ. ಸಜ್ಜನರು ಮಾಡಿದ ಪಾಪವನ್ನು ಭಗವಂತ ಪರಿಹಾರ ಮಾಡ್ತಾನೆ. ಅದಕ್ಕೆ ಅವನನ್ನು ವಿಶಾಲ ವಕ್ಷಸಂ, ಅಂತಹ ಅಗಲವಾದ ಎದೆಯುಳ್ಳ ಶಿರೀಷಂ, ಲಕ್ಷ್ಮೀಪತಿಯಾದವನನ್ನು. ಅದು ವಿಶೇಷವಾಗಿ ಆ ಲಕ್ಷ್ಮೀಪತಿಯಾಗಿದ್ದಾನೆ. ಬರೀ ಪತಿ ಅಂತ ಹೇಳಿದ್ರೆ ಹೊರನೋಟಕ್ಕೆ ಮಾತ್ರ ಪತಿ ಅಂತಲ್ಲ, ಮತ್ತೆ ರಕ್ಷಣೆಯನ್ನು ಮಾಡ್ತಾ ಇರುವವನು. ತನ್ನ ಎದೆಯಲ್ಲಿಯೇ ಆ ಲಕ್ಷ್ಮಿಯನ್ನು ಇಟ್ಟುಕೊಂಡು, ಅದೇ ಶ್ರೀವತ್ಸ ಅಂತ ಕರಿತೇವೆ. ಆ ಎದೆಯಲ್ಲಿ ಲಕ್ಷ್ಮಿಯನ್ನು ಇಟ್ಟುಕೊಂಡು ಯಾವತ್ತೂ ರಕ್ಷಣೆಯನ್ನು ಮಾಡ್ತಾ ಇರುವಂಥವನು. ಅದಕ್ಕೆ ಶ್ರೀಶಂ ಕಂಬುಗ್ರೀವಂ. ಇನ್ನು ಹೇಗೆ ಆ ಭಗವಂತ ಇದ್ದಾನೆ, ಅವನ ಚಿತ್ರವಣವನ್ನು ಭಕ್ತ ತಾನು ಯೋಚನೆಯನ್ನು ಮಾಡ್ತಾನೆ. ಒಳ್ಳೆ ಶಂಖದಂತಿರುವಂತಹ ಕಂಠ, ಶಂಖದಂತಿರುವಂಥ ಅಂತ ಹೇಳಿದ್ರೆ ತುಂಬು ಕಂಠ. ಶಂಖ ಯಾವ ರೀತಿ ತುಂಬಿಕೊಂಡಿರ್ತದೆ ಆ ರೀತಿ ತುಂಬಿಕೊಂಡಿರುವಂತಹ ಕಂಠ ಭಗವಂತನದ್ದು. ಅಷ್ಟು ಮಾತ್ರ ಅಲ್ಲ, ಮೂರು ಗೆರೆಗಳಿಂದ ಕೂಡಿರುವಂತಹ ಕಂಠ. ಯಾವ ರೀತಿ ಶಂಖದಲ್ಲಿ ಮೂರು ಗೆರೆ ಇರಬೇಕಂತೆ, ಆ ರೀತಿ ಆ ಭಗವಂತನ ಕಂಠದಲ್ಲಿ ಕುತ್ತಿಗೆಯಲ್ಲಿ ಮೂರು ಗೆರೆಗಳು, ಸುಂದರವಾಗಿ ಕಾಣುವಂತಹ ಗೆರೆಗಳು. ಅಂತಹ ಕಂಬುಗ್ರೀವಂ ಜಗದ್ಗುರುಂ, ಇಡೀ ಜಗತ್ತಿಗೆ ಒಡೆಯ ನೀನೆ, ಇಡೀ ಜಗತ್ತಿಗೆ ಜ್ಞಾನೋಪದೇಶಕ ನೀನೆ, ಮಾರ್ಗದರ್ಶಕ ನೀನೆ. ಅದಕ್ಕೆ ಗುರು ಅಂತ ಕರೆಯುವುದು. ಯಾರನ್ನ ಗುರು ಅಂತ ಕರೀತಾರೆ ಅಂದರೆ ಯಾರು ಮಾರ್ಗದರ್ಶನವನ್ನು ಮಾಡ್ತಾನೋ ಅಂಥವನನ್ನು. ಭಗವಂತ ನಿನ್ನ ಲೋಕಕ್ಕೆ ಬರಲಿಕ್ಕೆ ನೀನೇ ಮಾರ್ಗದರ್ಶನವನ್ನು ಮಾಡಬೇಕು ಅಂತ ನಿನ್ನನ್ನು ನಾನು ಯಾವಾಗ ಕಾಣ್ತೇನೆ. ಆಜಾನು ಬಾಹು ಪರಿಘಂ, ಇನ್ನು ಆ ಭಗವಂತನ ತೋಳುಗಳು, ಅದು ಹೇಗಿದೆ ಅಂದರೆ ಉದ್ದವಾದ ತೋಳು ಅಂತ ಹೇಳ್ತಾರೆ. ಉದ್ದವಾದ ತೋಳು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅದು ಮೊಣಗಂಟಿನ ತನಕ, ಅಂದರೆ ಮೊಣಗುಂಟಿನಿಂದ ಸ್ವಲ್ಪ ಮೇಲೆ ತನಕ ಬರ್ತದೆ. ಅಂದರೆ ಲಕ್ಷಣಶಾಸ್ತ್ರ, ಶಿಲ್ಪಶಾಸ್ತ್ರ ಮುಂತಾದವುಗಳನ್ನು ನಾವು ನೋಡಿದರೆ ಆ ಭಗವಂತನ ಕೈ ಎಷ್ಟರ ಮಟ್ಟಿಗೆ ಬರ್ತದೆ ಅಂದರೆ ಆ ಮೊಣಗಂಟಿನಿಂದ ಸ್ವಲ್ಪ ಮೇಲಿನ ತನಕ. ಅದಕ್ಕೆ ಮೊಣಗಂಟಿನವರೆಗೆ ಅಂತಲೇ ಹೇಳುವುದುಂಟು. ಆ ಮೊಣಗಂಟಿನವರೆಗೆ ಇರುವಂತಹ ನೇರವಾದ ಪರಿಘ, ಪರಿಘ ಅಂದರೆ ಕಬ್ಬಿಣದ ಸಲಾಕೆಯಂತೆ ಗಟ್ಟಿಮುಟ್ಟಾದ ತೋಳು. ಹಾಗಂತ ಕಬ್ಬಿಣದ ಸಲಾಕೆ ಅಂತ ಹೇಳಿದ ಕೂಡಲೇ ಅದು ಒರಟು. ಅದು ಆ ರೀತಿ ಭಗವಂತನ ಕೈ ಒರಟಲ್ಲ, ಮತ್ತು ಮೃದುವಾದ ಕೈ. ಅದಕ್ಕೆ ಬೇರೆ ಕಡೆ ಹೇಳುವುದುಂಟು, ಹಾವಿನ ಶರೀರದಂತಿರುವ ಕೈ ಅಂತ. ಹಾವಿನ ಶರೀರ ಯಾವ ರೀತಿ ಮೃದುವಾಗಿರುತ್ತದೋ ಅಂತಹ ಮೃದುವಾದ ಕೈ, ಆದರೆ ಅಷ್ಟೇ ಗಟ್ಟಿಮುಟ್ಟಾದ ಕೈ. ಯಾಕಂದರೆ ಹೆಣ್ಣು ಮಕ್ಕಳದ್ದು ಕೈ ಮೃದುವಾಗಿರುತ್ತದೆ, ಆದರೆ ಗಟ್ಟಿ ಮುಟ್ಟಲ್ಲ. ಆದರೆ ಭಗವಂತನದ್ದು ಕೈ ಗಟ್ಟಿ ಮುಟ್ಟಾಗಿದೆ, ಹಾಗಂತ ಅಷ್ಟೇ ಮೃದುವಾಗಿದೆ. ಅದಕ್ಕೋಸ್ಕರ ಆಜಾನುಬಾಹು ಪರಿಘಂ ಉನ್ನತಾಂಸಂ ಅಂತ ಹೇಳ್ತಾರೆ. ಇನ್ನು ಆ ಭಗವಂತನ ಎದೆ ಎತ್ತರವಾಗಿದೆಯಂತೆ, ವಿಶಾಲವಾಗಿದೆಯಂತೆ, ಎತ್ತರವಾಗಿದೆಯಂತೆ. ಎತ್ತರವಾಗಿರುವಂತಹ ಎದೆಗಳಿಂದ ಕೂಡಿರುವಂತಹ ಭಗವಂತ ಅಂದರೆ ಅದು ಭಕ್ತರನ್ನು ಆಕರ್ಷಿಸುವಂತಹ ಎದೆ. ಅಂತಹ ಮಧುದ್ವಿಷಂ, ಮಧುನಾಮಕನಾದ ದೈತ್ಯನನ್ನು ದ್ವೇಷಿಸುವಂಥವನು ಭಗವಂತ. ಯಾಕಂತ ಹೇಳಿದ್ರೆ ಆ ಮಧು ಎಂಬ ದೈತ್ಯ ಏನಿದ್ದಾನೆ ಇವನೇ ರಜೋಗುಣ, ನಮ್ಮಲ್ಲಿರುವ ರಜೋಗುಣ ತಮೋಗುಣ, ಅಂದರೆ ಮಧು ಕೈಟಭರು ಅಂತ. ಇವರೇ ನಮ್ಮೊಳಗಿರುವ ರಜೋಗುಣ ತಮೋಗುಣಗಳು. ಅದಕ್ಕೆ ಆ ಭಗವಂತ ಯಾವತ್ತೂ ಇಂಥ ಸ್ವಾರ್ಥಕ್ಕೆ ಕಾರಣವಾಗಿರುವ ರಜೋಗುಣ ಅಥವಾ ಇನ್ನೊಬ್ಬರನ್ನು ದ್ವೇಷಿಸಲಿಕ್ಕೆ, ನಾಶ ಮಾಡಲಿಕ್ಕೆ, ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿರುವ ತಮೋಗುಣ, ಅದನ್ನು ಯಾವತ್ತೂ ಭಗವಂತ ದ್ವೇಷಿಸ್ತಾನೆ. ಅಂತಹ ಆ ಮಧುದ್ವೇಷಿಯನ್ನು ನಾನು ಯಾವಾಗ ಕಂಡೇನು. ಅಷ್ಟು ಮಾತ್ರ ಅಲ್ಲ, ತನೂದರಂ ನಿಮ್ನನಾಭಿಂ ಆಪೀನ ಜಘನಂ ಹರಿಂ ಕರಭೂರುಂ ಶ್ರಿಯಃಕಾಂತಂ ಕದಾ ದ್ರಕ್ಷಾಮಿ ಚಕ್ಷುಷಾ. ತನೂದರಂ, ಅಗಲವಾದ ಎದೆ, ಎತ್ತರವಾದ ಎದೆ. ಅದೇ ನಾವು ಕೆಳಗೆ ಬಂದರೆ ಆ ಭಗವಂತನ ಹೊಟ್ಟೆ, ಆ ಹೊಟ್ಟೆ ಅಷ್ಟೇ ತೆಳುವಾದ ಹೊಟ್ಟೆ ಅಂತೆ. ಅದಕ್ಕೆ ಹೇಳ್ತಾರೆ ತನೂದರಂ, ತೆಳುವಾದ ಹೊಟ್ಟೆ ಭಗವಂತನದ್ದು. ನಿಮ್ನ ನಾಭಿಂ, ಆ ತೆಳುವಾದ ಹೊಟ್ಟೆಯಲ್ಲಿ ಅಷ್ಟೇ ಆಳವಾದಂತಹ ನಾಭಿ, ಹೊಕ್ಕಳು, ಹೊಕ್ಕಳು ಆಳವಾಗಿದೆಯಂತೆ. ಅಂದರೆ ಇವೆಲ್ಲ ಲಕ್ಷಣ. ಯಾವತ್ತು ಹೊಟ್ಟೆ ಸಪುರವಾಗಿ ತೆಳುವಾಗಿರಬೇಕಂತೆ, ಅದರಲ್ಲಿ ಇರುವಂತಹ ಆ ಹೊಕ್ಕಳು ಆಳವಾಗಿರಬೇಕಂತೆ. ಅಂತಹ ಆಳವಾದಂತಹ ಹೊಕ್ಕಳು ಆ ಭಗವಂತನದ್ದು. ಅಷ್ಟು ಮಾತ್ರ ಅಲ್ಲ, ಮತ್ತೆ ಹೇಳ್ತಾರೆ ಆಪೀನ ಜಘನಂ ಅಂತ ಹೇಳ್ತಾರೆ. ಇನ್ನು ಕೆಳಗೆ ಮೊಣಕಾಲು, ಆ ಮೊಣಕಾಲು ಹೇಗಿದೆ ಅಂತ ಹೇಳಿದ್ರೆ ತುಂಬಿಕೊಂಡಿರುವಂತಹ ಮೊಣಕಾಲು, ಮತ್ತು ಕ್ರಮವಾಗಿ ಸಪುರವಾಗುತ್ತಾ ಬರ್ತಾ ಬಂದಂತಹ ಮೊಣಕಾಲಂತೆ. ಅಂದರೆ ಮೊಣಗಂಟಿನಿಂದ ಪ್ರಾರಂಭ ಮಾಡಿ ಕ್ರಮವಾಗಿ ಸಪುರವಾಗ್ತಾ ಬರ್ತದೆ ಅಂತಹ ನಿನ್ನ ಮೊಣಗಂಟು, ಅದರಿಂದ ಕೂಡಿರುವ ಭಗವಂತನನ್ನು. ಮತ್ತು ಕರಭೂರುಂ, ಆ ಭಗವಂತನ ತೊಡೆ ಯಾವ ರೀತಿ ಇದೆ ಅಂತ ಹೇಳಿದರೆ, ವಾಸ್ತವಿಕವಾಗಿ ಕರಭ ಅಂತ ಹೇಳಿದರೆ ಆನೆ, ಆನೆಯ ಸೊಂಡಿಲು, ಕರ ಅಂತ ಹೇಳಿದ್ರೆ ಆನೆಯ ಸೊಂಡಿಲು, ಅದನ್ನು ಧರಿಸಿರುವಂಥದ್ದು, ಸೊಂಡಿಲಿನ ಧರಿಸಿರುವಂಥದ್ದು ಆನೆ. ಆ ಆನೆಯ ಸೊಂಡಿಲಿನಂತೆ ಇರುವಂತಹ ತೋಳು ಅಂದರೆ ಇದು ತೊಡೆ. ಅಂದರೆ ತೊಡೆ ಹೇಗಿರಬೇಕು ಅಂದರೆ ಮೇಲೆ ದಪ್ಪ ಬರ್ತಾ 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 ಕೆಳಗೆ ತಾನು ಸಪುರವಾಗ್ತಾ ಬರಬೇಕು, ಅಂತಹ ತೊಡೆ ಭಗವಂತನಂತಂತೆ. ಅಂತಹ ತೊಡೆಯನ್ನು ಹೊಂದಿದ ಶ್ರೀಯಕಾಂತಂ, ಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರನಾದ, ಅದರಿಂದಾಗಿ ಆ ತೊಡೆಯ ಮೇಲೆ ಲಕ್ಷ್ಮಿಯನ್ನು ಕೂರಿಸಿಕೊಂಡಿರುವಂತಹ ಆ ಭಗವಂತನನ್ನು ನಾನು ಯಾವಾಗ ನೋಡುತ್ತೇನೆ ಅನ್ನುವಂತಹ ಆ ತುಡಿತವನ್ನು ಆ ಜಿತಂತೆಯ ಸ್ತೋತ್ರದಲ್ಲಿ ಭಕ್ತ ಭಗವಂತನ ಬಳಿ ತಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇದು ವಿಶೇಷವಾಗಿ ಪಂಚರಾತ್ರದಲ್ಲಿ ಬರುವಂತಹ ಸ್ತೋತ್ರ. ಅಂದರೆ ನಾವು ಭಗವಂತನ ಬಳಿ ಏನು ಪ್ರಾರ್ಥನೆ ಮಾಡಿಕೊಳ್ಬೇಕು ಅಂತ ತಿಳಿಸ್ತಾ ಇರುವಂತಹ ಸ್ತೋತ್ರ ಇದು. ಈ ಸ್ತೋತ್ರದ ಚಿಂತನೆಯನ್ನು ಮಾಡ್ತಾ ನಾವು Ekadashi ಯನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.